ಕಡಿತಾರ ನನ್ನ ಸುಡ್ತಾರ ನನ್ನ ಸುಡತಾರ ಕಟ್ಟಿ ಮನಸ್ಸು ಮಾಡ ಕಟ್ಟಿ ಮನಸ್ಸು ಮಾಡ ಕಟ್ಗರಿಗೆ ನಾನು ಕೊಡ್ತಾರ ಹ ದೈವಲ್ಲ ನಿನಗ ನಾ ಕಡಿತೀನಿ ಅಲ್ಲ ಬಾಯಿ ಯಾರ ಜೋಡಿ ಹಾಡ್ಲಕತ್ತಿದಿ ಯಾರ ಜೋಡಿ ಮಾತಾಡ್ಲಕ್ಕಿದೇವ ಅರ್ವ ಖೇಲೋ kala danno Yeah! MARA हसन मनसिन मईली गी ಇರುವಂತ ಸ್ವಚ್ಛ ಆಗಿ ಭಗವಂತ ಒಲಿತಾನು ಸ್ವಚ್ಛ ಆಗಿ ಮದ ಎಂಬುದ ಮಾಡದ ಹಸನಾಗಿ ಕ್ರೋಧಕ ತುಳಿಯೋದ ಕೆಸರಾಗಿ ಮಾಕ ಮೆಚ್ಚಿ ಹೋಗಬೇಡ ಉಚ್ಚಿ ಇರುವಂತ ಸ್ವಚ್ಛ ಆಗಿ ಪುರಾಣದ ಯಾಕ್ರು ನೀ ಯಾಕೆ ಎದ್ದಿದ್ದಿ ತಿರು ಬ್ರೋ ಯಾಕೆ ನಿಮಗೆ ಗೊತ್ತಿಲ್ಲರೋದು ನನಗೆ ಗೊತ್ತಿಲ್ಲ ಸಿಟ್ಟನಂತ 왔다 ಇಲ್ಲಿ ನಿಮಗೆ ಆ ಸಿಟ್ಟು ಸಿಟ್ಟು ಇಲ್ಲ ನಿಮಗೆ ಒಟ್ಟ ಏನು ನನಗೆ ಗೊತ್ತಿಲ್ಲ ಮತ್ತೆ ಸಿಟ್ಟು ನನಗಿಲ್ಲ ಇಲ್ಲ ಹೌದು ಅನಿ ಸಿಟ್ಟಿದ್ದಾವೆ ಏನು ಮಾಡ್ಬೇಕತಿ ಅಲ್ರಿ ಮಗಳ ಪೂಜೆ ಸಾರ್ಟ್ ಹೊಡಳಿತರೆ ನಮ್ಗ ಸಿಟ್ಟು ಬರ್ತದ ಹಾ ಹೌದು ಆಹಾ ಕಚ್ಚಿ ಕಳದ್ರೋ ಸಾರ್ಟ್ ಹೊಡಳಿತನ ಹಂಗೇ ಮುತ್ಯ ಕೇಳಿದಿರಿ ಕಜ್ಮ ಮುತ್ಯ ನೀ ತೆಳುಕೊಂಡ್ರು ನೀಬ್ರೂ ತೆಳ್ಕೊಂದ್ರಿ ಹೌದು ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಮತ್ತು ಸಿಟ್ಟು ಇಲ್ಲ ಸಿಟ್ಟು ಇಲ್ಲ ಮತ್ತು ನಿಮ್ಗೆ ಸೊಡ್ಡು ಹೊಡೆದಿದ್ದು ನಿಮ್ಗೆ ಸಿಟ್ಟು ಬಂದದ ನಾವು ಉಬ್ಬು ತಿಂದೆವು ಅವ್ರು ಅಟ್ಟೆ ತಿಂದಾರ ಉಪ್ಪ ಹಾಗ ಅದಕ್ಕೆ ನೀವೇನು ಮಾಡವ್ರೀಗ ನಾವು ನೀವು ಸೊಡ್ಡು ಹೊಡೆದು ನೀವು ತೆಳಗ ಓಡ್ಯಾಡವರು ಹೌದು ಅಲ್ಲದು ಕೆಲಸ ಕೆಲಸ ಅಲ್ಲ ಯಾಕ ಯಾಕ್ರೀ ಸಭೆ ಒಳಗ ಎಲ್ಲಾರು ಬರೇ ಹಲ್ ಕುಂದಿರ್ತಾರೆ ಕುಂದರ್ತಾರತ್ತ ಹಿಂಗ್ ತಿಳ್ಕೋಬಾರದು ಹ್ಯಾಂಗ್ರೆ ಹಾಡವನ್ ಧರ್ಮ ಇದು ಹೌದು ಯಾಕಂದ್ರ ಯಾಕ್ರಿ ಜಗತ್ ಎಷ್ಟು ವಿಶಾಲದೀಗ್ರಿ ನಾವು ಏನು ನಾಟಕ ಮಾಡ್ತೇವೆ ಒಂದ್ ನಿಮಿಷದೊಳಗೆ ಗೊತ್ತಾಗ್ತದೆ ಜಗತ್ತ ನೀವು ಅವ್ರ ಎದ್ ನಿಂದ್ರ ನೀವ್ ಎದ್ ನಿತ್ಯ್ರಿ ನಿತ್ಯ ನಿಮಗೊಂದು ಮಾತು ಹೇಳ್ತೀನಿ ಎತ್ತಿನ ಬೆಲೆ ಮತ್ತು ಕತ್ತಿ ಬೆಲೆ ಒಂದೇ ಇರ್ತದೇನು ನಾ ಕೇಳ್ತೀನಿ ಎತ್ತಿನ ಬೆಲೆನೇ ಬೇರೆ ಕತ್ತಿ ಬೆಲೆನೇ ಬೇರೆ ಹೌದಲ್ಲ ಹೌದು ಎಲ್ಲ ಮತ್ತೆ ಗುಡಿ ಹೌದು ಇಲ್ಲೇ ಮಗ್ಗಲದೊಳ ಹೊಲ ಹೊಲ ಒಂದು ಕತ್ತಿ ಮೈತಿತ್ತು ಮಗ್ಗಲಕ್ಕೆ ಆಕಳ ಮೈತಿತ್ತು ಕತ್ತಿ ಮತ್ತು ಆಕಳು ಹೆಣ್ಣ ಗಂಡ ಕತ್ತಿ ಎರಡು ಮೈತಿದ್ದು ರೀ ಹೌದು ಮಗ್ಗಲಿಕ್ಕೆ ಒಂದು ಆಕಳ ಮೈತಿತ್ತು ಹೌದು ಮತ್ ಅಮಾಷಿ ಯುತ ಶ್ರಾವಣ ಕಡಿ ಅಂದ್ರ ಗಣೇಶ ಚೌತಿ ಅಮಾಶಿ ಹೌದು ಜನ ಎಲ್ಲಾ ಬರ್ತಿತ್ತು ಎಲ್ಲ ಮುತ್ತಾಗ ಮೊದಲ ದರ್ಶನ ಮಾಡಕ್ಕಿತ್ತ ಮೊದಲ ಆಕಳಿ ಕೈ ಹಚ್ಚಿ ನಮಸ್ಕಾರ ಮಾಡಿ ಹಾಗ ಎಲ್ಲ ಮುತ್ತ ನಮಸ್ಕಾರ ಮಾಡ್ತಿದ್ರು ಹೌದ್ ಹೌದ ಅವಾಗ ಇದು ಮುಂಜಾಳೆ ಹೇಳುದು ಚಂಜಿತನ ಹಿಂಗೆ ನಡೀತ್ರಿ ಹೌದ ಕತ್ತಿಗಿಟ್ಟು ಬತ್ರಿ ಏನತ್ತ ಏನಂತ ಏನತ್ರಿ ಆ ಹೆಣ್ಣ ಕತ್ತಿ ಗಂಡ್ ಕತ್ತಿ ಕೇಳ್ತು ಅವ್ರ ಮಾಡ್ಲಕತ್ರಿ ಮಾಡ್ರಿ ಪಾಪ ಅಷ್ಟೇ ಒಂದ್ ಸ್ವಲ್ಪ ಸಾವಕಾಶ ಹೊಡ್ರಿ ಹಾ ಈ ಕಾಡ್ ಲಕ್ಷ ಕೊಡ್ರಿ ಹೌದು ಲಕ್ಷ ಕೊಡ್ರಿ ಹೆಣ್ ಕತ್ತಿ ಗಂಡ್ ಕತ್ತಿ ಕೇಳ್ತು ಏನತ್ರೀ ಅಲ್ಲ ಈ ಜನ ಹೌದು ಮುಂಜಾನೆ ಮುಂಜ್ ನೋಡ್ತೀನಿ ಆಕಳಿ ಕೈ ಹಸ್ತಾರ ನಮಸ್ಕಾರ ಮಾಡ್ತಾರ ಎಲ್ಲ ಗುಡಿಗೆ ನಮಸ್ಕಾರ ಮಾಡ್ತಾರ ಹೌದು ನಾ ಮಗ್ ಇದ್ದೀನಿ ನಾ ಕಾಣಸಲ್ಲ ಕೇಳ್ತದು ಕೇಳ್ತು ಯಾವದ್ರಿ ಕತ್ತಿ ಹೆಣ್ ಕತ್ತಿ ಕೇಳ್ತು ಗಂಡ್ ಕತ್ತಿ ಹೌದು ಹೌದು ಗಂಡ್ ಕತ್ತ ಯಾರಂತದಿತ್ತು ಪೂಜಾರಿ ಅಂತದು ಯಾರಂತಾದ್ರೆ ತಿಳ್ಕೋರಿ ಹೌದು ಗಂಡ ಕತ್ತಿ ಹಟ್ ಶಾಣೆ ನೋಡ್ರಿ ಏನತ್ತು ಏ ಹುಚ್ಚಿ ಅದು ಗೋಮಾತಿ ಅದ ಅದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ ಗೊತ್ತದೇನು ಯಾಕ್ರಿ ಅದರ ಕೋಡಿನೊಳಗೆ ಮೂರು ಕೋಟಿ ದೇವತ್ರು ಹಾಗ ಹಣಿಯೊಳಗ ಮೂರು ಕೋಟಿ ದೇವತ್ರು ಹೌದು ಗರ್ಭದೊಳಗ ಹನ್ನೆರಡು ಕೋಟಿ ದೇವತ್ರು ಕಾಲಿನೊಳಗ ಕಾಲಿನ ಅಂಗುಷ್ಟದೊಳಗ ಮೂರು ಕೋಟಿ ದೇವತ್ರು ಹಾಗ ಬಲಗಾಲಿನೊಳಗ ಮೂರು ಕೋಟಿ ದೇವತ್ರು ಹೌದಾ ಹಿಂದಿನಡಗಾಲಿನೊಳಗ ಮೂರು ಕೋಟಿ ದೇವತ್ರು ಹೌದು ಇದು ಈ ಚಿಕ್ಕಡಿ ಕಾಲಿನೊಳಗ ಮೂರು ಕೋಟಿ ದೇವತ್ರು ಹೌದು ಬಾಲಿನೊಳಗ ಹನ್ನೆರಡು ಕೋಟಿ ಹಿಂಗ ಟೋಟಲಿ ಮೂವತ್ತ್ ಆರು ಕೋಟಿ ದೇವತ್ರ ವಾಸದ ಗೋಮಾತೆ ಹೊಟ್ಟಿ ಒಳಗ ಅದಕ್ ನಮಸ್ಕಾರ ಮಾಡ್ತಾರ ತಲ್ಲಿಲ್ರಿ ಅದು ಹಾ ಅದೇನತ್ರಿ ಗಂಡ ಕತ್ತಿ ಹ ಏನ್ ಹೇಳ್ತದು ಏನು ಏ ಅದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ ಗೊತ್ತದೇನು ಯಾಕ್ರಿ ಅದಕ್ಕ ಅದ್ರ ಕೇಳೋರ್ ಮಾಲಕ್ರೀ ಇಲ್ಲಿ ಯಾರು ಹ ಅಂದ್ರ ಗಂಡ್ ಬಂದಿಲ್ಲ ಅದಕ್ಕ ಹ ಅದಕ್ ಕೈ ಹಚ್ತಾರ ನಾ ಇಂತ ಹೀರೋ ಇದ್ದಾಗ ನಿನ್ನ ಗಂಡ ಇದ್ದೀನಿ ನಿನ್ನ ಕೈ ಆಮ್ಬೇಕದ ಹೌದಾ ಬೆಲೆ ಅಂತ ಅದಕ್ಕೆ ನಿಮಗ್ ನಾ ಏನ್ ಹೇಳ್ತೀನಿ ಏನು ನೀವು ಕುಣಿರಿ ಹೊಡಿರಿ ಹೌದು ಆದ್ರ ಜನ ಏನ್ ಮಾಡ್ತಾರ ಎತ್ತಿನ ಬೆಲೆ ಎತ್ತಿಗೆ ಕೊಡ್ತಾರ ಕತ್ತಿ ಬೆಲೆ ಕತ್ತಿಗೆ ಕೊಡ್ತಾರ ಅದಕ್ಕೆ ನೀವೇನ್ ಎದ್ದು ಕುಣಿಬೇಡ್ರಿ ಹೌದು ಮತ್ ಅವ್ರ ತಪ್ಪು ತಿಳ್ಕೊಂಡವ್ರ ನಮಗ್ ಕತ್ತಿ ಅಂದ್ರು ಅವ್ರ ಎತ್ತಂದ್ರ ನೀವ್ ಎಲ್ಲಾ ಕತ್ತಿ ಒಳಗೆ ಹೌದು ಇಲ್ಲಿ ಒಂದು ಕೆಲಸ ಅದ ಏನ್ರಿ ಕೆಲಸ ತಾವು ಲಕ್ಷ ಕೊಡ್ರಿ ಹಾ ಸರ್ಜೋಡಿ ಹಾಡುವಂತ ಮೇಳಿನೊಳಗ ಬಾಯಿಯವ್ರ ಮಾತ ಮಾತಾಡಿದ್ರು ಹೌದು ಏನ್ರೀ ಚಂದ ಪದ ಹಾಡ್ದಳು ಯಾವಾಗ ಕೇಳಿರಿ ನೀವು ಹೌದು ಏನಂತ ಹಾಡ್ದಳು ಏನ್ರೀ ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ ಹೌದು ಹೌದ್ ಹಿಂಗೆ ಹಾಡೇಳಿಲ್ರಿ ಹೌದು ಎಲ್ಲಾ ಹಾಡ್ದಳು ಆಮೇಲೆ ಮತ್ತೊಂದು ಪದ ಹಾಡ್ದಳು ನಾ ಅವಂದ್ರ ಬಂಗಾರ ಬಳಿ ಮಾಡಿಸಿ ಕೊಡಬೇಕು ಡಿ ರೇಷಿಮ ದಿ ನನಗೆ ನೀವು ತಂದು ಕೊಡ್ಬೇಕಂತ ಹಾಡಿದೆವ ಸುಚಿತ್ರ ಬಾಯಿ ಬಾಯ್ ನನಗೂ ಖುಷಿ ಆಯ್ತು ಏನೋ ತಂಗಿ ಹಂಬಲ್ದಿಂದ ಬಂಗಾರ ಬಳಿ ಕೇಳಲಕತ್ತಾಳ ಹೌದು ರೇಷಿಮ ದಡಿ ಶೀರಿ ಬೇಡ್ಲಕತ್ತಾಳತ್ನಾ ಸಂತೋಷ ಪಟ್ಟಿದ್ದ ಹೌದು ಲಾಸ್ಟಿಗೆ ಬಂದು ಪದ ಮುಗಿಸ್ದಿ ಹೌದು ಪದ ಮುಗಿಸಿ ಲಾಸ್ಟಿಗೆ ಏನ್ ಹಾಡ್ದಿ ಏನ್ರಿ ಕಡಿತಾರ ಹಾ ನನ್ನ ಸುಡತಾರ ನನ್ನ ಸುಡತಾರ ಗಟ್ಟಿ ಮನಸ್ಸು ಮಾಡಾ ಗಟ್ಟಿ ಮನಸ್ಸು ಮಾಡಾ ಕಟಗರಿಗೆ ನನ್ನ ಕೊಡತಾರ ಹಾ ದೈವವ ನಿನಗೆ ನಾ ಕಡಿತೀನಿ ಹಾ ನಿನ್ನ ಮುಖ ಇದು ಅಲ್ಲಿ ಬಂಗಾರ ಬಳಿ ಬೇಡತಿ ಹಾ ಮತ್ತೆ ಹೊಳ್ಳಿ ನಾನು ಕೊಡತಾರ ನನ್ನ ಕಟಗರಿ ಕಡಿತಾರ ಅಂದ್ರ ಅಲ್ಲ ಬಾಯಿ ಯಾರ ಜೋಡಿ ಹಾಡ್ಲಕತ್ತಿದಿ ಯಾರ ಜೋಡಿ ಮಾತಾಡ್ಲಕತ್ತಿದೀವ ನನಗ್ ಖುಷಿ ಇತ್ತು ಬಂಗಾರ ಬಳಿ ಮತ್ತೊಮ್ಮೆ ಜೋಡಿ ಹೋಲಕ್ಕ ನಿನಗೆ ಬಂಗಾರ ಬಳಿ ಕೊಡ್ತಾರ ಹಾ ನಿನಗೆ ಬಂಗಾರ ಬಳಿ ಕೂಡ ಅಲ್ಲಿ ನಿನಗ ಕಡಿತಾರ ಕಡಿಯಾದ ನಿನ ಗ್ಯಾರಂಟಿನಿ ಸಣ್ಣ ಕಡಿತಾರ ಮತ್ತೊಂದು ಮಾತು ಹೇಳ್ದಿ ಏನು ನಾ ಮೌಲ್ ನೋಡ್ರಿ ಶರಗ ಹೊಚ್ಕೊಂಡು ಕತ್ತಿರ್ಗೆ ಭಾಗಮ್ಮ ಕೂತಂಗ ಕೂತಾಳ ಕೂತಾರ ನಮ್ಮ ಹೌದ್ ಹೇಳಿದಿ ಬೈ ಗುಡ್ಡಾಪುರ ತಾಲಪ್ಪ ಹೌದ ಅವರು ಹೆಣ್ಮಕ್ಳಾರ ಹೌದು ತೆಲಿ ಮೇಲೆ ಶರಗ ಹಚ್ಕೊಂಡಾರ ಹೌದು ಹಿರಿಯ ಮನುಷ್ಯರ ತಾಯಿದ್ರು ಹಣಿ ಕೂಕಂ ಹಚ್ಕೊಂಡಾರ ಯಾವ ತಂಗಿ ನೀನು ಒಬ್ಬಕ್ಕೆ ಹೆಣ್ಣಿದ್ದಿ ಹಾ ನಿನ್ ತೆಲಿ ಮೇಲೆ ಶರಗದ ಅದ ಏನ್ ತೆಲಿ ಮ್ಯಾಗ ಏನ್ ಕುಕಮ್ ಅದ ಹಾ ನೀ ಹೆಣ್ಣು ಅಥವಾ ಅಲ್ಲೋ ಹೌದ್ ಹೇಳ್ತಿರಿ ಹೇಳ್ತಿರಿ ಬಾಯ್ಲಿ ಬಾಯ್ಲಿ ಹೇಳ್ತಿರಿ ಮಾಡ್ತಿರಿ ಏನು ಹೇಳೋ ಶಾಸ್ತ್ರ ತಿನ್ನೋದು ಬನ್ನಿ ಏ ನೀವು ಭಾಳ ಓಟ್ ಹೋಗ್ಬೇಡ್ರಿ ನಾ ಎಲ್ಲಾ ಲೆಕ್ಕ ತಗೋತೀನಿ ಲೆಕ್ಕ ತಗೋಲಾರದೆ ಬಿಡಂಗಿಲ್ಲ ಹಂಗೆಲ್ಲ ಯಾಕಂದ್ರೆ ರೀತಿ ಒಳಗ ನೀತಿ ಒಳಗಿದ್ರೆ ಅಕ್ಕ ತಂಗ್ಯಾರು ಹೌದ ರೀತಿ ನೀತಿ ಒಳಗಿದ್ರೆ ಅಣ್ಣ ತಮ್ರು ಹೌದ ರೀತಿ ನೀತಿ ಬಿಟ್ಟ ಬಳಕೆ ಏನದ್ರಿ ಏನದ ಇನ್ನೊಂದು ಮಾತ ಏನ್ರಿ ಒಂದು ವಚನ ಅಂದಳ್ರಿ ಬಾಯಿ ಕೇಳಿದ್ರಿ ಕೇಳಿದೆವು ವಚನ ಅಂದಳು ಏನಂದಳು ಏನು ಸಂತ ಕಬೀರ್ ದಾಸ ವಚನ ಹೌದಾ ತಂಗಿಂದು ಕಡಿಗೆ ಹಂಗಿಲ್ಲ ಹೌದ ಹೌದು ಯಾರದರಿ ಕೇಳಿ ಹೇಳಬಾರ್ದಂಗ ಯಾಕೆ ಹೇಳಬಾರ್ದಂದ್ರ ಯಾಕ್ರಿ ಶಿದ್ರ ಮಾತಾ ಶರಣರ ಮಾತ ಜೋಗಿ ಜಂಗಮರ ಮಾತಾ ಪೀರ್ ಪೈಗಂಬರ ಮಾತಿಗೆ ಚುತಿ ತಂದಂಗ ಏನ್ ಹೇಳಿದಿನಿ ಏನ್ರಿ ಸಂಘ ಕರೋ ಶಾಪ್ಕಿ ಬಡತ್ ಚಿಲ್ಲರ ನಾ ಚಿಲ್ಲರ್ಕಿ ನಾ ಪತ್ತರ್ಕಿ ಅಂದಿ ಏನ್ ಬಾತು ಏನು ಅಂದಿ ನಂದಿ ತಾಯಿ ನಿನ್ನಂತ ಕಿ ಬಾಯಿಲೆ ಕೇಳ್ಕೊಂಡು ಮುಂದಿನ ಹೇಳ್ಬೇಕು ನಾವು ನಮಗ್ ಚಲೋ ಆರತಿ ಮಾಡ್ತಾರ ಚಲೋ ಮಾಡ್ತಾರ ನಮ್ಗ ಹಂಗಲ್ಲ ಹಂಗ ಎಷ್ಟೇ ಅಲ್ಲಿ ಸಣ್ಣ ಹೇಳ್ತೀನಿ ಅದೇ ವಚನ ನೀ ಕೇಳು ಕೇಳು ಶುದ್ಧ ವಚನ ಕೇಳಿದ್ರೆ ನಮ್ಮ ನಾಡಿನ ಶ್ರೇಷ್ಠ ಭಾವೈಕತೆಯ ಸಂತ ಕಬೀರ್ ದಾಸ್ ಏನತ್ತ ನಿಗ ಕರೋ ಕಿ ಹೌದಾ ಏನ್ ಹೇಳ್ತಾರೆ ಅವರು ಸಂಘ ತಾವು ಕೇಳುವಂತ ಮಾತದ ಕೇಳ್ರಿ ಸಂಘ ಕರೋ ಕಿ ಹೌದು प्यार बढ़ते बढ़ते ही बढ़ जाएगा ना हाँ संग ना करो छिल्लर की छिल्लर की संग ना करो छिल्लर की फल छोड़कर पत्थर खावे हांदी संग करो शाप की बढ़त बड़े जाएगी वचन दो ना छिल्लर की ना पत्थर की बस मतल रही ಆ ಮಾಸ್ತರ್ನ ಮಾತ ಮಾರ್ಗ ಹಾಡಿ ಮುಂದೆ ಲೆಕ್ಕ ತಗೊಳ್ಳೋನು ಹೌದು ಈಗಿಲ್ಲ ಒಂದ್ ಮಾತ್ ಹೇಳಿದ್ರಿ ಏನು ದಾರು ಹಂಗ ನಮ್ಮ ಚಶ್ಮಾ ಹಾಕೊಂಡ್ ಕೂತಾಳ ಎಂದರೆ ಸುಧರಾಸ್ತ್ರಿ ಇಟ್ಟಿ ಹಾಕಿ ಹೊತ್ ಹಾಕ್ತಿರಿ ಸತ್ಯಸಂಗದೊಳಗೆ ಬಂದು ನಮಗೆ ನಮಗೇನ್ ರೊಕ್ಕ ಕೊಟ್ಟು ಕರ್ಸಿರ್ತಾರಲ್ಲ ಚಲೋ ಸಂದೇಶನ ಕೊಡ್ರಿ ಒಂದು ಒಳ್ಳೆ ಮಾತು ಕೊಡ್ರಿ ಏನೇನು ಮಾತಾಡ್ತಿರಪ್ಪ ನೀವು ಏನು ಬೀರು ಕುಡ್ದಾವ ಬ್ರಹ್ಮನ ಮಗಪ್ಪ ಏನೇನು ಕರಿ ಪಾಕೇಟ್ ಕುಡ್ದಾವೆ ಪಾರ್ವತಿ ಮಗ ಶುದ್ಧಿ ಕುಡ್ದಾವು ಶಿವನ ಮಗ ಒಟ್ಟಿನಲ್ಲಿ ದಾರು ಕುಡ್ದಾವ್ರು ದೇವ್ರ ಮಕ್ಕಳು ಏನು ಕುಡಿಯಲ್ಲಲ್ಲ ಅದು ಹುಚ್ಚು ಹುಳಿಬೇಕಾತು ಏನು ಕುಡಿಲಾರ್ದವ್ರು ಹುಚ್ಚು ಸುಳಿ ಮಕ್ಕಳು ಹ್ಯಾಂಗೆ ಏನದು ಬಾಯ ಬಂಬಾಯ ಶಿವಸ್ಥಾನದೊಳಗೆ ನಿತ್ತು ಆಗ ಒಂದು ಮಾತು ಹೇಳ್ತೀನಿ ಏನು ದನ ಆಗಿ ಹುಟ್ತದಲ್ಲ ಮನುಷ್ಯ ಹೌದು ದನ ಆಗಿ ಹುಟ್ಟತದ ಏನ್ ಬಾಯದೋ ಇವ್ ಮುಂದಿನ ಜನ್ಮಕ್ಕೆ ದನ ಆಗಿ ಹುಟ್ಲಿ ಅತ್ತೀರಿ ದನ ಯಾಕೆ ಹುಟ್ಟದ್ ಗೊತ್ತದೇನು ಯಾಕ ಇಂತ ವೇದಿಕೆ ಮ್ಯಾಲ ಅಪಶಬ್ದ ಮಾತಾಡಿದರೆ ಪರಮಾತ್ಮ ಮೆಚ್ಚುದಿಲ್ಲ ಮುಂದಿನ ಜನ್ಮಕ್ಕೆ ಮೂಕ ದನ ಆಗಿ ಹುಟ್ಟಬೇಕಾಗ್ತದ ಇದು ಎಚ್ಚರದೊಳಗ ಮಂದಿ ಬೈದಂಗ ನಾ ಏನ್ ನಿಮಗೆ ಕೆಟ್ಟ ಶಬ್ದ ಮಾತಾಡ್ಲಕ್ಕಿಲ್ಲ ಮುಂದಿನ ಸ್ಟೇಜಿಗೆ ಬ್ರಹ್ಮ ವೇದಿಕೆ ಕೊಟ್ಟು ನಾವು ಬೇಡದಟ್ಟು ರೊಕ್ಕ ಕೊಟ್ಟು ಕರ್ಸ್ಲಿಕ್ಕ ಜನರಿಗೆ ಏನು ಕೊಡಬೇಕು ಕೇಳೋರ್ ಕೇಳಲಿ ಹ ಕೇಳಲಾರ್ದವ್ರು ಬಿಡ್ಲಿ ಆದ್ರ ನಾವು ಕೆಲಸ ಮಾಡುವಂತ ಸತ್ಯ ಸನ್ಮಾರ್ಗದಿಂದ ಕೆಲಸ ಮಾಡಬೇಕು ಹೌದು ಅದಕ್ಕೆ ಇಂತಿಂತ ಮಾತು ಮಾತಾಡ್ತಿರಿ ಮಾತ ಬರೇ ಟೈಮ್ ಪಾಸ್ ಆಗ್ತಾವ್ ಖರೇ ತೊಲಕಲ್ಲ ಜನ್ಮಕ್ ಉದ್ದಾರ ಆಗುದಿಲ್ಲ ಏನ್ ಹೇಳ್ತಾರೆ ಜ್ಞಾನಿಗಳು ಏನು ಏ ಮದ ಹದ ಮಾಡಿ ಪಳಿಯೊಂದು ಹಸನಾಗಿ ಓದಕ್ಕ ತುಳಿಬೇಕು ಕೆಸರಿಗೆ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ ಇರುವ ಜಗದ ಕರ್ತನ ಜಾಗ ಹುಡುಗ್ಯಾಡ ಜಗದ ಜಾಣಾಗಿ ಆಗಿ ವ್ಯರ್ಥ ತಿರುಬ್ಯಾಡೋ ಸ್ವಾನಾಗಿ ಗುರುವಿನ ಗುಳ್ಳ ಕಟಗೋ ರೋ ಮಲ್ಲ ಕುಡೋ ಮೌನ ಸೀವಾ jag dag ేడను హూ మోడ నడదాను హరుషగి కరుణాళ గురువీకి సిరబాగి లింగ బీరణ సంగు మిడ పడదా చేస్తాగి నడద ಮಾಣಿಕ್ಯ ಮಾಡಣ್ಣ ಮುಕ್ತ ಏ ಬೇಡ ಏ ಬೇಡಾನು ಹೂವ ಮಾಡೊಂದು ಸೇವಾ ನಡೆದಾನು ಹರುಷಾಗಿ ಕರುನಾಳ ಗುರುವಿ రెడి తుంబ్యా దరుడి నడదా ஜராகிங்கராய நோம்பாக ஏ பிராசன் கேம்படிசீபோ ருச்சாக அரக கல்மேஷ கவியாக ಎಂಬಾಗಿ ಏ ಪ್ರಕಾಶ ಕ್ಯಾಂಪ್ ಮಾಡಿಸುವಂತ ಜೀಪ ಹಾಡೋ ರಚಂದಾಗಿ